ಅಮ್ಮ, ಅಜ್ಜಿ ಮನೆ ಹೋಗು.
ಅಜ್ಜಿ ಮನೆ ತಕ್ಕೆ ಹೋಗ್ಬಾರ್ದಿನ್ ಮೇಲೆ ನಾವು ಇಲ್ಲೇ ಇರಬೇಕು. ಇದೆ ನಮ್ಮ ಮನೆ ಕಣವೆ, ಅಲ್ಲಿ ಹೋಗ್ಬಾರ್ದು ನಾವು. ಇನ್ನು ಹೋಗೋದ್ ಬೇಡ, ಇಲ್ಲೇ ಇರೋದ.
ಬೇಡ, ಹೋಗುಮ ಬಾ, ಹೋಗುಮ.
ಅಲ್ಲಿಗೆ ಏನ್ ಮಾಡಕ್ ಹೋದಿಯೇ? ಇನ್ನು ಹೋಗೋದ್ ಬೇಡ, ನಮ್ಮ ಮನೆ ಇದು, ಇಲ್ಲೇ ಇರೋ ನಮ್ಮ ಮನೆ. ಅಲ್ಲೇನ್ ಮಾಡಕ್ ಹೋದಿಯೇ? ಹೋಗಂಗಿಲ್ಲ ಕಣ್ ಮಗ್ನೆ.
ಬಾದ ಹೋಗುಮ ಬಾ. ಅಮ್ಮ ಬಮ್ಮ, ಹೋಗುಮ. ನಂಗೆ ಇಷ್ಟ ಇಲ್ಲ ಇಲ್ಲಿ, ಅಲ್ಲಿಗೆ ಹೋಗುಮ ಬಾ.
ಎಲ್ಲಿಗೆ ಎಲ್ಲಿಗೆ ಹೋಗೋದ ಹೋಗೋದಂತ ಇದ್ದಾನು? ಎಲ್ಲಿಗೆ ಹೋಗೋದಂತ ಇದ್ದಾನು?
ಅಜ್ಜಿ ಮನೆಗೆ ಹೋಗೋದ ಅಂತವ್ನೆ ಕಣ್ರಿ.
ಓ, ಇನ್ನು ಯಾವ ಅಜ್ಜಿ ಮನೆಗೆ ಹೋಗಂಗಿಲ್ಲ, ಎಲ್ಲಿಗೆ ಹೋಗಂಗಿಲ್ಲ ಕಣಪ್ಪ, ಇಲ್ಲೇ ಇರ್ಬೇಕಿನ್ಮೇಲೆ.
ಅಪ್ಪ, ಅಜ್ಜಿ ಮನೆ ಹೋಗುಮ, ಅಜ್ಜಿ ಮನೆಗೆ ಹೋಗುಮ ಬಪ್ಪ.
ಇನ್ನು ಎಲ್ಲೂ ಹೋಗಂಗಿಲ್ಲ ಕಣ್ ಮಗನೇ, ಇದೇನ ಮನೆ, ಅಲ್ಗೆ ಯಾಕೆ ಹೋಗೋದು? ಹೋಗೋದು ಬೇಡ ನಾವು, ಇಲ್ಲೇ ಇರೋದ. ಇನ್ನೆಲ್ಲೇ ಯಾರು ಬಂದಿದ್ರಾ?
ಓಹೋ, ಯಾರು ಬಂದಿಲ್ಲ ತಾತ. ನಾನು ಇಲ್ಲಿ ಬಾಕಲ್ ಮನೇನ ತೊಳಿತಿದ್ನಲ್ಲ, ಆಗ ಯಾಕೆ ಹಿಂಗೆ ತೊಳಿತಿದ್ದೆ, ಯಾಕೆ ಹಿಂಗೆ ತೊಳಿತಿದ್ದೆ ಅಂತ. ನಾನೇನು ಹೇಳಿಲ್ಲ. ಇಲ್ಲೇ ಕ್ಲೀನ್ ಮಾಡ್ತಾ ಇದ್ದೆ ತಾತ ಮನೆ, ಅವರು ಕ್ಲೀನ್ ಮಾಡಕ್ಕೆ ಕೇಳಿದ್ರು ಅಂತ ಅಂದೆ. ಯಾರು ಬಂದಿದ್ರ ಅಂಗಡಿ ತಕ್ಕೆ?
ಹ್ಞೂ, ಬಂದಿತ್ಲಲ್ಲ ಅಜ್ಜಿ. ಬಂದ್ಬಿಟ್ಟು ಯಾಕೆ ಇಲ್ಲಿ ಬಂದಿದ್ದೆ, ಹಂಗೆ ಹಿಂಗೆ ಅನ್ಕೊಂಡು ಏನು ಜಗಳ ಮಾಡಂಗೆ ಆಗ್ತಿದ್ಲು. ಸರಿಯಾಗಿ ಇಳ್ಸ್ಕೊಳ್ತೀನಿ ಮರುವದಿಯ. ನಾನೂ ಮಾಡಿ ಮಾಡಿ ಸಾಕಾಗದು ನಿಮಗೆ, ಹೋಗಿ ಮಾಡ್ಕೊ ತಿನ್ನೋಗಿ ಈಗ ಹಂಗೆ ಹಿಂಗೆ ಅಂತ ಚೆನ್ನಾಗಿ ತೊಳ್ದೀನಿ. ಮತ್ತು ಎಷ್ಟು ಅಂತ ಹೇಳೋದು ನಾವು ತಾನೇ.
ಅಯ್ಯಪ್ಪ, ನಾವಂತ ಅಲ್ಲಿದ್ದಿದ್ರೆ ಕೂಲ್ ಹಿಡ್ದು ಹೋಗೋಕನ್ರಿ. ಏನು ಒಸಿ ಖರ್ಚ, ಒಸಿ ಖರ್ಚ. ಮಾದೇವ ತರ್ತಿದ್ದ ಗೊತ್ತಾಯ್ತಿದ್ದಿಲ್ಲ, ನೀವು ತಂದ್ಮೇಲೆ ಗೊತ್ತಾಗಿದ್ದು ಒಸಿ ಸಾಮಾನ. ಅಯ್ಯಪ್ಪ, ಏನು ಯಾವ ತಿನ್ನಾಟ ತಿಂದರು?
ಅವ್ರೇನು ತಿಂತಾರೆ ಬೇಸಾಕೋರೆ ಬಿಡು, ಈಗ ಎಲ್ಲ ಸರಿ ಆಯ್ತಲ್ಲ ತಾಗೆ, ಹೆಂಗೋ ಎಲ್ಲ ಸರಿ ಆಯಿತು.
ಅವು ನವ್ವೇನುವೆ ಚಿನ್ನನು ಬರ್ನೇ ಇಲ್ವಲ್ಲ?
ಏ ಬರ್ದಾರ, ಇರಲಿ ಸುಮ್ಕಿರು, ಇರಲಿ ಸುಮ್ಕಿರು. ಈಗ ಈಗ ಕೊಟ್ಟಿರೋ ಡೋಸ್ಗೆ ಆ ಒಯ್ಕ್ಳು ಒಬ್ರು ಕಳ್ಸೋಕ್ಕೆಲ್ಲ ಅವ್ರು ಇಸ್ಕೊತಾರೆ, ಇಸ್ಕೊಳ್ಳಿ ಸುಮ್ಕಿರು. ಪೀಚ್ ಕಟ್ಲಂತೆ ನವ್ಯನ್ಗೆ ಒಂದು 50,000 ದುಡ್ಡು ಕಟ್ಟಬೇಕು ನಾನು ಹೇಳ್ತಾರನೆ. ಅದಕ್ಕೆ ಈಗ ಏನಾರ ಒಯ್ಕ್ಳು ಬರೋಕಿಲ್ಲ ಕತೆ ಇಲ್ಲಿಗೆ ಬರ್ದವ್ರೆ ಸರಿ ಕತೆ ಆಯ್ತಾಗೆ. ಪೀಚ್ ಗೀಚ್ ಕಟ್ಕೊಂಡು ಓದಿಸ್ಕೊತಾರೆ, ಅಜ್ಜಿಯವ್ರಿಗೆ ಬೇಜಾರಾಯ್ತದೆ ಮಕ್ಕಳು ಇಲ್ಲ ಅಂತ. ಈಗ ರಾಯನ್ ಇವನು ಬಿಮಲ್ ಬಂದಿರೋದಕ್ಕೆ ಎಷ್ಟೋ ಇದಾಗದೆ ಅವ್ರಿಗೆ, ತಲೆ ಕೆಟ್ಟದಂಗಾಗದೆ, ಬಿಮಲ್ನ ಕರ್ಕೊಂಡು ಹೋಗೋರಲ್ಲ ಅಂತ. ಇವ್ನು ಬಿಟ್ಬಿಟ್ಟಿದ್ದಾರೆ ಅಜ್ಜಿಯರು. ಹುಸಿ ಆಟ ಆಡ್ಸಿದ್ರೆ ಯಾತ್ಕಾರ ಒಂದು ಕಾಸು ಕರಿಮಣಿನಾರು ಕೊಡ್ತಾರೆ ಸುಮ್ಕಿರಿಗ. ಅವ್ರು ಇರಕ್ಕೆಲ್ಲ ನಮ್ಮ ಬಿಟ್ಬಿಟ್ಟು ಕರ್ಕೊ ಹೋಯ್ತಾರೆ ಬಂದು.
ತಿರ್ಗಾ ಹೋಗಕ್ಕೆ ನಿಂತಿದ್ದೀರಿ ನೀವು, ಅಲ್ಲೇ ಐಡಿಯಾ ಕಂಡಿದ್ದೀರ ತಿರ್ಗಾ ಹೋಗಕ್ಕೆ.
ಒಯ್ಕಿಲ್ಲ, ಹೇಳಿದ್ದು ಹೇಳಿದ್ದು ಅವ್ನು ನೋವೇನುವೆ ಚಿನ್ನು ಇರ್ಲಿ ಬಿಡು, ಅಲ್ಲೇ ಬೇಕಾರೆ ಇಲ್ಲ ಬರ್ಲು.
ಇರ್ಲಿ ಬಿಡಿ, ಅಲ್ಲೇ ಅಲ್ಲೇ ಇರಲಿ ಬಿಡಿ. ಪಿ ಜಿಸ್ ಕಟ್ಕೊಂಡು ಓದಿಸ್ತಾರಂತೆ, ಕಳ್ಸಕ್ಕಿಲ್ಲ ಕತೆ ಅವ್ರನ್ನ. ಅವ್ರು ಕಳ್ಸ್ದಾಗಾಯ್ತು ಅವರು. ಕಿರಿಯ ಚಿನ್ನನೂ ಮಾದೇವನೆಲ್ಲ ಸೇರ್ಸಿರೋದು, ಅವನೇ ಪಿಚ್ ಕಟ್ತಿರೋದಲ್ವಾ, ಕಳ್ಸಕ್ಕಿಲ್ಲ. ಇರ್ಲಿ ಬಿಡಿ, ಅವ್ರಿಬ್ರು ನಾವು ಮೂರು ಜನ ಇಲ್ಲಿ ಇರೋಕ್ಕಾಯ್ತದೆ ಅಲ್ವಾ?
ತಾಕು ಇರ್ಲಂತೆ. ನಾನು ಅದಕ್ಕೆ ಐಕಳು ಗೀಕಳು ಸುದ್ದಿ ಎತ್ನಿಲ್ಲ ನಾನು. ನನ್ನ ಮಕ್ಳು ಕರ್ಕೊ ಹೋಯ್ತೀನಿ ಗಿರ್ಕೊ ಹೋಯ್ತೀನಿ ಅಂತ ಅಂದಿಲ್ಲ. ಆಮೇಲೆ ಅದು ಯಾಕೆ ಬೇಕು ಅಂದ್ಬಿಟ್ಟು ಆರಾಮಾಗಿ ಇರ್ಲಿ ಬಿಡು, ಅಲ್ಲೇ ಇರ್ತವೆ, ತಲೆ ಕೆಡ್ಸ್ಕೋಬೇಕು, ಉಣ್ಕೊ ತಿನ್ಕೊಂಡು. ಇನ್ನೇನು ಮಾದೇವ ಬರ್ತಾನೆ, ನಾವಿಲ್ವಲ್ಲ ಕರ್ಗುಲ್ ಬಡ್ಡೆ ತಗೊಂತಾಕು ಎಲ್ಲವ. ಅಲ್ಲ, ಯಾವ ಬುದ್ಧಿ ಕಲ್ತಾರ ನೋಡು, ಹೋಗ್ಬಿಟ್ಟು ಮೈಸೂರು ಸೇರ್ಕೊಬಿಟ್ನಲ್ಲ, ನಾವು ಸಾಮಾನು ತಂದು ಕೊಡ್ಬೇಕಾಯ್ತದೆ ಅಂದ್ಬಿಟ್ಟು.
ಅಯ್ಯೋ, ಏನು ಅವನಿಂದಾನೇ ಬೆಳ್ ಕರಿತಿದ್ದ, ಅವನಿಂದಾನೇ ಬೆಳ್ ಕರಿತಿದ್ರಿ ಏನ್ರಿ? ನಾವೇನು ಉಣ್ಣಂಗಿಲ್ಲ ತಿನ್ನಂಗಿಲ್ಲ, ಇರೋದಂಗೆ ಇರೋದು ಮಾಡ್ಕೊಂಡು ಉಣ್ಣೋದು. ಹಾಂ, ಏನು ಹೊಸ್ಕೊಂಡಿದ್ದಾವ ನಾವು, ಇದೊಳ್ಳೆ ಸರಿ ಆಯ್ತಪ್ಪ.
ತಲೆಗೆಡ್ಸ್ಕೊಳ್ಳೋದು ಬೇಡ ಬಿಡ್ಲೆ, ಇರ್ಲಂತೆ. ಈಗ ನಿನಗೆ ಕೆಲಸ ಮಾಡೋ ತಪ್ಪೋಗ್ಲಿಲ್ವಾ, ಸುಮ್ಮನಿರು.
ಚಿನ್ನು ಬತ್ತಾವಳೆ ಕಣ್ರಿ ಇಲ್ಲಿಗೆ.
ಓ ಚಿನ್ನು, ಏನವ ಇಲ್ಲಕ್ಕೆ ಬಂದೆ?
ಇನ್ನೆಲ್ಗಪ್ಪ ಹೋಗನೆ, ಇಲ್ಲಿ ಬರ್ದಾನೆ?
ಹಂಗಲ್ಲ ಕಣವ, ಅಲ್ಲಿ ಅಜ್ಜರ ಮನೆ ಹೋಗಿದ್ದ?
ಹ್ಞೂ, ಹೋಗಿದ್ದಲ್ಲ, ಅಜ್ಜಿಯರಿದ್ರು. ಅಲ್ಲವ್ರೆ ಹೊಸ ನಿಮ್ಮ ಹೊಸ ಮನೆಗೆ ಹೋದ್ರು ಕತೆ, ಹೋಗುವಂದ್ಬಿಟ್ಟು ಕಳ್ಸಿದ್ರು.
ಹಾಂ, ಅವರೇ ಹೋಗು ಅಂತಂದ್ರ? ಅವರೇ ಹೋಗು ಅಂತ ಓಡ್ಸಿದ್ರ?
ಅಯ್ಯೋ, ಓಡಿಸ್ಲಿಲ್ಲ. ನಾನೇ ಒಳಗೆ ಹೋಗ್ಬಿಟ್ಟು ನೋಡ್ದೆ, ಅಮ್ಮ ಇತ್ತಿಲ್ವಲ್ಲ ಲತಮ್ಮ, ಲತಮ್ಮ ಎಲ್ಗೋಯ್ತು ಅಂತ ಅಂದೆ. ಇನ್ಮೇಲೆ ಲತಮ್ಮ ಗೋವಿಂದಪ್ಪ ಎಲ್ಲವ ಅಲ್ಲಿ ನಿಮ್ಮ ಮನೇಲಿ ಊರೊಳಗೆ ಮನೆ ತಗೊಂಡಿದ್ರಲ್ಲ, ಅಲ್ಲಿರೋದು ಕಣವ ಅಂತ ಅಂತು. ಅದಕ್ಕೆ ನನಗೆ ಇನ್ನೇನು ಕೆಲಸ ಅಲ್ಲಿ, ನೀವಿರತ್ತ ಇರ್ಬೇಕು ತಾನೆ, ಅದಕ್ಕೆ ಬಂದ್ಬಿಟ್ಟೆ ಕಣಪ್ಪ.
ಅಲ್ಲ ಕಂಚಿನು, ನಾವು ಬಂದ್ರೇನಪ್ಪ, ನೀನಿರುವೆ ಅಲ್ಲಿ, ನೀನಿರಕ್ಕೆ ಎತ್ತಿಲ್ವ ನಾವು ಯಾಕೆ ನೀನುವೆ?
ಆ ಬೇಡ, ಅಪ್ಪ ಇಲ್ಲಿ ಇರ್ತದ, ಅಲ್ಲೇ ಇರೋದು ನಾನು. ನಾನು ಇರಕ್ಕಿಲ್ಲ ಅಲ್ಲಿ.
ಥು, ಕಾಟ ತಪ್ಪಕ್ಕಿಲ್ಲ ನನಗೆ ಎಷ್ಟೇ ಅಂದ್ರೆ.
ಅಪ್ಪ, ನಾನೇ ಕಪಾಲ್ಗೆ ಹೋಗೋಣ, ನೀನ್ ಮಾತ್ರ ಇಲ್ಲಿರೋದು, ನಾವು ಅಲ್ಲಿ ಹಾಕಿರೋದು ನಾವು. ನೀನೇ ಕಿಲಿಗೆ ಬಂದೆ ಸರಿ.
ಸರಿ, ಹೋಗಿ ಮಾಡ್ಕೋಗ್ ಬ್ಯಾಕ ಹೋಗು, ಅಳಿಕೆ ಏನು ನೋಡಗು. ಸರಿ ಆಯಿತು, ನೀನು ಹೋಗ್ತೀವಿ ಹಂಗಾರೆ.
ನಾನು ಇಕ್ಕಿಲ್ಲ ಇನ್ನು, ನೀನೇ ಅಲ್ಲಿ ಇರ್ತೀಯ, ಅಲ್ಲೇ ನಾನು ಇರೋದು.
ಓ ಸರಿ ಆಯಿತು, ಹೋಗವ, ಹೋಗು, ಮಡ್ಗೋಗಿ ಬ್ಯಾಕ. ಅವಳೇ ನವ್ಯಾಕ?
ಯಾಕೆ ಅವಳು ಬರ್ಬೇಕಾ? ಅವಳು ವರ್ಗಲ್ಸ್ಕೊತಾ ಇದ್ದೀರಲ್ಲ.
ಓ ಅಕ್ಕ ಇನ್ಯಾಕೆ ಅಲ್ಲಿದ್ದದು, ಇಲ್ಲಿಗೆ ಬರ್ತದೆ ಕಣಮ್ಮ. ಅಪ್ಪ, ಅಕ್ಕ ಇಲ್ಲಿಗೆ ಬರ್ತದೆ.
ಅವಳು ಬತ್ತೆ ಇಲ್ಲಿಗೆ. ಓ ನವ್ಯ, ಈಗ ಬಂದ?
ಇದಕ್ಕೆಲ್ಲ ಮೀಟಿಂಗ್ ಸೇರ್ಕೊಂಡಿದ್ರಿ ಈಚಲಿ?
ಏನಿಲ್ಲ ಕಣವ, ಇದಕ್ಕೆ ಬರಕ್ ಹೋದೆ, ಮನೆ ತವ ಅಲ್ಲಿರುವೆ, ಊರಲ್ಲಿ ಮನೇಲಿ.
ಏ, ಮನೆ ತಕ ಹೋದೋ ಇಲ್ಲಿಗೆ ಹೋದ್ರಂತಲ್ಲ ಅಜ್ಜಿ ಹಂಗಂತೂ ಮನೆ ತಕ ಹೋಗೋರೆ, ಹೊಸ ಮನೆಗೆ ನಿಮ್ಮ ಮನೆಗೆ ಹೋದ್ರು ಅಂತಂತು. ಇನ್ನು ಅಲ್ಲಿ ಕೆಲಸ, ನೀವೇ ಇಲ್ಲಿ ಇದ್ಮೇಲೆ ಅದಕ್ಕೆ ಬಂದು.
ಸರಿ ಆಯಿತು, ಹೋಗವ. ಸರಿ, ಹೋಗಿ ಬಟ್ಟೆ ಚೇಂಜ್ ಮಾಡೋಗಿ, ಹೋಗಿ.
ನಿಮ್ಮ ಬಟ್ಟೆಗಳೆಲ್ಲ ಅಲ್ಲೇ ಇದ್ದೋ ಕಣ್ಬಿಟ್ಟು ನಾವೇ ಅಲ್ಲೇ ಇದ್ದೋ ಕಣವ ನಿಮ್ಮ ಬಟ್ಟೆಗಳು. ನೀವೇನೋ ಬರೋಕಿಲ್ಲ, ಅಲ್ಲೇ ಇರ್ತೀರಿ ಅನ್ಕೊಂಡು ಅಲ್ಲೇ ಮಾಡ್ಬಿಟ್ಟು ಬಂದೆ. ಅಲ್ಲ ಕಣಮ್ಮ, ಅಪ್ಪ ಇರತ್ತವ ಇರ್ಬೇಡ್ದ ನಾವು ಇನ್ನೆಲ್ಲಿರವ? ಅಪ್ಪ ನೋಡ್ರಿ ಇಲ್ಲ ಅವ್ರೆ, ನಾವು ಅಲ್ಲಿ ಇರಕಾಯ್ತದ? ನಾವು ಅಪ್ಪ ಇಲ್ಲಿ ಇರ್ತದ, ಅಲ್ಲೇ ಇರೋದು. ಇರ್ಬೇಡಿ ಅಂತ ಅಂದ ನಾನು, ಇರಿ, ಬಟ್ಟೆಗಳು ಅಲ್ಲೇ ಅವೆ ಅಂತ ಅಂದಿದ್ದು. ತರ್ಬೇಕಾದ್ರೆ ನಮ್ಮವನು ತರಬೇಕು ಅಂತ ಜ್ಞಾನ ಇಲ್ವಾ ನಿಮಗೆ? ತಂದ್ಬಿಡಿವ್ರಿ ನಮ್ಮವನುವೆ. ಅಲ್ಲೇ ಮಾಡ್ಬಿಟ್ರೆ ಬಟ್ಟೆಗಳು ಅಲ್ಲ ಅವೇ ನಡ್ಕೊ ಬರ್ತಾವ. ಯಾಕೆ ನೀವು ಬೇರೆ ಬಂದಾಗ ನಾವು ಬರ್ತೀವಿ ಅನ್ನೋದು ಗೊತ್ತಿರ್ಬೇಕು ತಾನೆ ನಿಮಗೆ? ಎಷ್ಟು ಮಾತಾಡಿ ಏನವೇ ನೀನು, ತತ್ತಿರು ಹೋಗವ. ಹಾಂ, ಮಾತಾಡ್ತೀನಿ ನಾನು.
ಹೋಗೀಗ ಪುಟಿ, ಚಿನ್ನು, ನವ್ಯ, ಹೋಗ್ರಪ್ಪ, ಹೋಗಿ ಓದ್ಕೋಗಿ.
ಅಲ್ಲ, ಈ ಮೈಕ್ಳಿಗೇನು ಗೊತ್ತಾಕಿಲ್ವಾ ಇವಕ್ಕೆ? ಬಂದವಲ್ಲ, ಅಲ್ಲಿ ಇರಕಾಯ್ತಿತ್ತಿಲ್ವಾ? ಏನತ್ತ ನಮ್ಮ ಮೈಕ್ಳುಗಳು ಭಾಳ ದಡ್ಡ ಐಕ್ಳುಗಳು ಕಣ್ರಿ, ಏನು ಗೊತ್ತಾಗಕ್ಕಿಲ್ಲ ಇವಕ್ಕೆ. ಅಲ್ಲಿ ಇರಕಾಯ್ತಿತ್ತಿಲ್ವಾ ಅಲ್ಲಯ್ಯ?
ಅಯ್ಯೋ ಬುಡತ್ತಾಗೆ, ಇನ್ನೇನು ಮಾಡಿ, ಅವು ನಾವಿರತ್ತವೆ ಇರ್ತವೆ ಕತೆ, ಅವು ಬೇಜಾರು ಮಾಡ್ಕೊತವೆ ಕತೆ.
ಹಂಗಲ್ಲ ಕಣ್ರಿ, ಐಕ್ಳಿಗೆ ಪೀಚ್ ಕಟ್ಟಕ್ಕೆ ಹತ್ರ ಬಂದದೆ ಗೊತ್ತಾ? ಅವಳು ಚಿನ್ನಗೂ ಕಟ್ಟಬೇಕು.
ನಾವು ಏನಾರು ಮಾಡೋಕ್ಕಾಯ್ತದೆ ಬಿಡು, ಕಂಡ ಹಚ್ಕೊಂಡು ನಮ್ಮ ಮಕ್ಳನ್ನ ಉಡ್ಸ್ಕೊಂಡಿದ್ದಾವ, ಏನಾರು ಮಾಡೋಕ್ಕಾಯ್ತದೆ ಬಿಡು, ಇನ್ನೇನು ಮಾಡಿಯೇ? ಸದ್ಯಕ್ಕೆ ಏನಾರು ಮಾಡೋಕ್ಕಾಯ್ತದೆ, ತಲೆ ಕೆಡ್ಸ್ಕೊಳ್ಳೋದು ಬೇಡ. ನೋಡು, ಇಕ್ಳು ಕರ್ಕೊಂಡೋಗಿಲ್ಲ ಅಂತ ಆಮೇಲೆ ಹತ್ಕೋ ತಪ್ಪು ತಿಳ್ಕೊತಾರೆ. ನಮ್ಮ ಮಕ್ಳನ್ನ ಅಂತ ಇರಲಿ ಬಿಡು, ಎಷ್ಟೇ ಆದ್ರೂ ನಾವೇ ಓದಿಸ್ಬೇಕು ತಾನೆ. ಕಂಡವ್ರು ಎಷ್ಟು ದಿವ್ಸ ಕಂಟಾದರು ಕಂಡವ್ರು ಹಚ್ಕೊಂಡು ನಾವು ಜೀವನ ಮಾಡೋಕ್ಕಾಯ್ತದ? ಇದೊಳ್ಳೆ ಸರಿ ಆಯ್ತಪ್ಪ.
ಏನೋ ಕಾಣಕನಪ್ಪ, ನನಗಂತೂ ಏನೋ ಒಂದು ಅರ್ಥ ಹಾಕಿಲ್ಲ, ಏನೇನು ಆಟಗಳವ ಇವೇನೋ ಅಂತ.
ನೀನು ಯಾಕೆ ತಲೆ ಕೆಡ್ಸ್ಕೊಂಡು, ಎಲ್ಲ ಸರಿ ಆಯ್ತದೆ ಬಿಡು.
ಸರಿ, ನೀವ್ಯಾಕೆ ಇಷ್ಟೊತ್ತಿಗೆ ಕದಾಕ ಬಂದಿದ್ದೀರಿ ಅಂಗಡಿ ಕದ್ವಾ?
ಇಲ್ಲ ಇಲ್ಲ, ಏ ಕದಾಕಿಲ್ಲ, ಮನೆಗೆ ಬರೋದು ಅದು ಏನು ಮಾಡ್ಕೊಂಡಿದ್ದಾಳೆ ನೋಡೋದೆ ವ್ಯವಸ್ಥೆ ಅನ್ಕೊ ಬಂದೆ. ಏನಂತ ತೊಳ್ದಿಯಲ್ಲ ಆಯ್ತಾ?
ಅಯ್ಯಪ್ಪ, ನಾನು ಎಣ ಬಿದ್ದೋಯ್ತು ಕಣಪ್ಪ, ಇಷ್ಟ ಗಂಟ್ಲು ಏನಂತ ಅಲ್ಲದೆ ಏನು ದೂರ ಹಿಡ್ಕೊಂಡು ಕುಂತಿತ್ತು. ನೀವು ಬೇರೆ ಒಂದು ದಿವ್ಸಲಾರು ಮಧ್ಯದಲ್ಲಾರೆ ಹೋಗಿ ಮನೆ ಕ್ಲೀನ್ ಮಾಡಪ್ಪ ಅಂತ ಹೇಳಿ ನೀವು. ಮನೆ ಹೆಂಗಾಗಿತ್ತು ಗೊತ್ತಾ? ಈ ತರ್ಗಟ್ಟೋಗಿತ್ತು. ಸದ್ಯ ನಾವು ಹೆಂಗೋ ಬಾಡಿಗೆ ಕೊಡ್ದೋದು ಒಳ್ಳೇದಾಯ್ತು, ಈಗ ಎಲ್ಲೋಗಿ ನಿಂತ್ಕೋಬೇಕಾಗಿತ್ತು.
ಕಣವ, ನೀನು ಹೇಳ್ತಿದ್ದೆ ಬಾಡಿಗೆ ಕೊಟ್ಟುಡು, ಅದೇ ದುಡ್ಡು ನಮ್ಮ ಖರ್ಚುಗಾರ ಆಯ್ತದೆ ಅಂತಿದೆ ನೋಡು. ಈಗ ಈಗ ಸಡನ್ನಾಗಿ ಎಲ್ಲಿ ಹೋಗಾಯ್ತಿತ್ತು ಹೆಂಗೋ ಬುದ್ಧಿ ಓಡಿಸಿ ನಾವು ಒಂದು ಮನೆ ಒಂದು ಕಟ್ಕೊಂಡಿರೋದು ಸರಿ ಆಯ್ತು ಕಣವ. ಇಲ್ಲ ಅಂದ್ರೆ ಗೊತ್ತಾಗೋದು ನಮಗೆ ಎಷ್ಟು ಹಿಂಸೆ ಆಗೋದು ಅಂತ.
ನನಗೇನು ಗೊತ್ತು ಹಿಂಗೆ ನಡ್ನೀರಲ್ಲಿ ಕೈ ಬಿಡ್ತಾರೆ ನಿಮ್ಮ ಮನೆ ಜನ ಅಂತ ಕಂಡಿದ್ದ ನಾನು.
ಸರಿ ಬಿಡು, ಆಯಿತು, ಅಂಗಡಿಗೆ ಹೊಟ್ಟು ಬರ್ತೀನಿ. ಅದೇನು ನೋಡು, ಐಕ್ಳಿಗೆ ಅದೇನೋ ಒಂಚೂರು ಏನೋ ಮಾಡ್ಕೊಡೋಗು. ಕಾಲೇಜು ಸ್ಕೂಲಿಂದ ಬಂದವೆ, ಅದೆಷ್ಟೊತ್ತ ನೋಡಿರವ.
ಮಾಡ್ತೀನಿ ಹೋಗಿ, ಈಗ ಸಾಕಾದಂಗೆ ಆಗದ ನನಗೂ ಕತೆ. ಸಿ ಏನತ್ತಾಗೆ ಮೈಕೈ ಎಲ್ಲ ನಾವು ಓದ್ಕೊಂಡಂಗೆ ಆಗದೆ.
ಒಂದು ಇಂಜೆಕ್ಷನ್ ಮಾಡಿಸ್ಕೊಂಡಿಯಾ?
ಬೇಡಕ್ಕಂತ ಹೋಗಿ ನೀರು ಗೀರು ಕುಡ್ಕೊಂಡು ಕಾಲ ಕಳಿತೀನಿ.
ಸರಿ ಹೋಗಿ, ಮೊದಲು ಐಕ್ಳಿಗೆ ಅಕ್ಕಿ ಕೊಡೋಗು, ಊಟ ಮಾಡಲಿ, ಸಾರು ಮಾಡ್ಬಿಟ್ಟು ಆಗ್ತದಾರೆ.
ಏನು ಸಾರು ಮಾಡೋದೇ? ತರಕಾರಿ ತೆಗೆದು ಕೊಟ್ಟು ಕಳಿಸಿ, ಚಿನ್ನು ಕಳ್ಸೋಣ.
ಓಲೆ ಏನೋ ಟಮಟ ಗಿಮಟ ಗೊಜ್ಜು ಮಾಡಲ್ಲ.
ಅಲ್ಲಕಂದ್ರೆ ಇದೇನು ಹಿಂಗೆ ಅಂತಿದ್ರೆ ಬರೀ ಕೈಲಿ ತಾನು ಬಂದಿರೋದು. ಅಲ್ಲಿ ಟಮಾಟೆ ಹಣ್ಣು ಕಾಳು ಕಡ್ಡಿ ಹಣ್ಣು ಕತ್ಕೊಂಡ್ಬಂದಿದ್ದಾನೆ ನಾನು. ಇದೊಳೆ ಚೆನ್ನಾಗಿ ಮಾತಾಡ್ತೀರಲ್ಲ ನೀವು. ಮನೇಲಿ ಏನಂದ್ರೆ ಏನೂ ಇಲ್ಲ ಪಾತ್ರೆ ಬಿಟ್ರೆ. ಈಗ ಎಲ್ಲನೂ ಜೀರಿಗೆ ಮೆಣಸು ತಾವಿಂದನೂ ಚಕ್ಕೆ ಲವಂಗ ತಾವಿಂದನೂ 12 20 ಈಗ ತಗೊಳ್ಳೇಬೇಕು. ಈಗ ಕೊಟ್ಟು ಕಳಿಸಿ, ಚಿನ್ನು ಕೊಟ್ಟು ಕಳಿಸ್ತೀನಿ.
ಬೇಡ ಬಿಡು, ಅವಳು ಬೇರೆ ಏನು ಮಾಡಕ್ಕೆ, ನಾನೇ ತಗೊಬತ್ತೀನಿ. ಅದೇನು ನೋಡೋಗು, ಅಕ್ಕಿ ಗಿಕ್ಕಿ ಹಾಕೋ.
ಸರಿ ಆಯಿತು, ಕುಕ್ಕರಲ್ಲಿ ಅಕ್ಕಿ ಹಾಕಿ ಮಾಡ್ತೀನಿ, ಅಷ್ಟೊತ್ತು ಬಂದ್ಬಿಡಿ, ಏನೋ ಮಾಡ್ಕೊಡ್ತೀನಿ. ಈಗ ಮಾಡೋದ್ರ ರಾತ್ರಿಗೂ ಆಯ್ತದೆ ಎರಡು ಸತಿ ಏನು.
ಸರಿ ಆಯಿತು, ಐಕ್ಳು ಚೆನ್ನಾಗಿ ನೋಡ್ಕಲೆ, ಗಿಂಜಲ್ ಬೇಡ ಐಕ್ಳು ಕುಟೆ.
ನಾನು ಯಾವಾಗ ಜಡಕ್ಕೆ ಹೋಗಿದ್ದೆ, ಇದೇನು ಹಿಂಗೆ ಅಂತ ಇದ್ದೀರಿ? ಅಲ್ಲಕಂದ್ರೆ ನಾನು ಅಷ್ಟು ಚೆನ್ನಾಗಿ ನೋಡ್ಕೊಂಡ್ರು ನೀವು ಹಿಂಗೆ ಆಡ್ತಿರೋ ಸರಿಯಾ ನೀವು? ಹಂಗಾರೆ ನಾನು ಚೆನ್ನಾಗಿ ನೋಡ್ಕೊಳಕ್ಕಿಲ್ವ ಮಕ್ಕಳನ್ನ? ಹಿಂಗೆ ಆಡ್ತಿರಲ್ಲ, ಏನು ನೀವೇ ನೋಡ್ಕೊಳ್ಳೋರಂಗೆ? ಅಯ್ಯಪ್ಪ, ಎಷ್ಟು ಮಾಡಿದ್ರು ಅಷ್ಟೇ ಕಣಪ್ಪ, ಬರೀ ನೀವು ದೂರ ತಪ್ಪಕ್ಕಿಲ್ಲ.
ಹಂಗಲ್ಲ ಕಲೆ, ಅವಳು ನೋವೇ ಸೂಕ್ಷ್ಮದ ಮತ್ತೆ ಕೇಳಕ್ಕಿಲ್ಲ. ಆಮೇಲೆ ಅದು ಯಾಕೆ ಬೇಕು ಅಂದ್ಬಿಟ್ಟಂಗೆ ಅಂತಿರೋದು ಅಷ್ಟೇ, ಇನ್ನೇನು ಇಲ್ಲ. ಆಯಿತು, ಅದೇನು ನೋಡೋಗು, ತಗೊಬತ್ತೀನಿ ಸಾಮಾನ ನಾನೇ. ಅವಳು ಬೇರೆ ಏನು ಮಾಡಕ್ಕೆ ಚೀನು, ನಾನೇ ತಗೊಬತ್ತೀನಿ. ಅವೆಲ್ಲ ಎತ್ಕೊಬರಕ್ಕಾಗಿಲ್ಲ ಅದಕ್ಕೆ.
ಸರಿ ಆಯಿತು ಹೋಗಿ. ಒಳ್ಳೆ ಕರ್ಮ ಅಲ್ಲ, ಈ ವೈಕ್ಳು ಅಲ್ಲೇ ಇರ್ತವೆ ಅಂದರೆ ಇನ್ಗುಟ್ಲೆ ಬಂದ್ರೆ ನಮ್ಮ ಇನ್ಗುಟ್ಲೆ ಏನತ್ತಾಗ ಇವಕ್ಕೆಲ್ಲ ಬೇಯಿಸ್ಕೊಂಡು ಕುತ್ಕೋಬೇಕತ್ತಾಗೆ. ಥೂ, ಈ ಮುಡೆ ಮಗನಿಗೆ ಹೇಳಿದ್ರೆ ಅರ್ಥನೇ ಮಾಡ್ಕೊಳಕ್ಕಿಲ್ಲ. ಹೆಂಗೋ ಅಲ್ಲೇ ಪೀಜು ನೀವೆಲ್ಲಾರು ಇರಲಿ ಅಲ್ಲಿ ಅಂದರೆ ಏನು ಮಾಡಿದ್ರು ಅಲ್ಲಿ ಇರ್ಸ್ತಂಗೆ ಇವನೇ ಮಳ್ಳಂಗೆ ಹೊರ್ಟ್ ಬಂದಿರ್ತಾನೆ ನಮ್ಮ ಮನೆಗೆ ಬನ್ನಿ ಅಂದ್ಬಿಟ್ಟು. ಇವನೇ ಸಾಮಾನ್ಯದನಲ್ಲ. ಏನು ಮಾಡಿರಿ ಎಲ್ಲ ನಣೆ ಬರ. ಏನೇ ಆದರೂ ಎಣ್ಣೆ ಸಂಬಂಧಕ್ಕಂತೂ ಆಗ್ಬಿಡ್ದು ಕಣವ, ನೆಮ್ಮದಿ ಇರಕ್ಕಿಲ್ಲ. ಥೂ, ಏನು ಮಾಡಿರಿ ಯಾವುದೊಂದಕ್ಕೂ ಹಿಂಗೆ ಒಳ್ಳೆ ತೊಡಕು ನಮಗೆ. ಸರಿ ಕಣ್ರಪ್ಪ, ಬರ್ತೀನಿ, ಹೋಯ್ತೀನಿ. ಅಡುಗೆ ಮಾಡ್ಕೊಡ್ಬೇಕಲ್ಲ, ಇನ್ನೇನು ಮಾಡಿರಿ? ಮಾಡ್ಕೊಂಡಿಲ್ಲ ಅಂದ್ರೆ ಬಿಟ್ಟಾರ? ಹ್ಞೂ, ಬರ್ತೀನಿ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.